ಇದು ಕೋಲ್ಗಳ್ರಿ.
ಹಾಂ.
ಇದ್ರ ತಪ್ಪಂತ ಇದೆ ಅಂತಾರಲ್ರಿ ಅದಕ್ಕೆ.
ಏನಂತೀರಿ?
ಬಪ್ಪಾಳಿ ಹಣ್ಣು ಅಂದ್ರೆ ಅದು.
ಹ್ಞೂ ಹ್ಞೂ ಡ್ರ್ಯಾಗನ್ ಫ್ರೂಟ್.
ಹ್ಞೂ, ಇದ್ರ ಹಣ್ಣು ತಿಂತಿದ್ರೆ ನಾವು ಬಡ್ದು ಬಡ್ದಿಲ್ಲ ಇದಾವಲ್ಲ.
ಹ್ಞೂ.
ಒಂದೊಂದು ಕಡೆಗೆ ಬಡ ಸುಂಕನ ಒಳಗೆ ಕೆಂಪು ರಕ್ತದ ಇರ್ತದೆ.
ಹ್ಞೂ. ಹ್ಞೂ.
ಕೆಮ್ಮಿ ಬರ್ತೈತೆ ರೀ.
ಹ್ಞೂ.
ಒಳಗೆ ಕೆಂಪು ಹೆಂಗೆ ಇರ್ತರಿ ಹಣ್ಣು ಅದು.
ಹ್ಞೂ.
ಒಂದು ಇದನ್ನ ತಗೊಂಡು ಬಡ್ದು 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 ಆ ಸುಲ್ದು ಮ್ಯಾಗಲ್ ಸುಲ್ದು ತಿಂತಿದ್ರು ಸರ್ ಆಡಿಗೆ ಹೋಗಾಗ.
ಹ್ಞೂ. ಹೌದಲ್ರಿ?
ಹ್ಞೂ, ಭಾರಿ ಚಲೋ, ಭಾರಿ ರುಚಿ.
ಹ್ಞೂ.
ಭಾರಿ ಒಳ್ಳೇದಾಗತ್ತೆ ರೀ. ಈಗ ನೋಡ್ರಿ, ತಿಂದ್ರೆ ಕೆಂಪು ಕೆಂಪು ಮುಖ ತಂದ್ರೆ.
ಹ್ಞೂ.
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 ಸಕ್ಕರೆ ಕಾಯಿಲೆ ನಿವಾರಣೆ ಆಗ್ತಂತೆ ಸರ್ ಅದಕ್ಕೆ.
ಹ್ಞೂ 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 ಹ್ಞೂ.
ಮತ್ತು ಅವಾಗ ನಾವು ಆಡಿಗೆ ಹೋದಲ್ಲೇ ತಪ್ಪಲ ತಂದು ಬಡ್ದು ಬಡ್ದು ಒಳಗೆ ಕೆಂಪು ಇರ್ತತ್ತೆ ಸರ್.
ಹ್ಞೂ. ಹ್ಞೂ.
ತಿಂತಿದ್ವಿ, ಭಾರಿ ರುಚಿ ಇರಿದೆ.
ಹ್ಞೂ.
ಭಾರಿ ರುಚಿ ಆಕತ್ತೆ ರೀ.
ಹೌದಲ್ರಿ?
ಸಕ್ಕರೆ ಕಾಯಿಲೆ ಗುಣ ಆಗ್ತಂತ ನೋಡ್ರಿ ಅದಕ್ಕೆ.
ಈಗ ಈಗ ತಿಂದ್ರೆ ಮುಳ್ಳು ಇರ್ತಾವ್ರಿ ಅದ್ರಾಗ?
ಹ್ಞೂ ಹ್ಞೂ, ಈಗಿನ ತಿಂದ್ರೆ. ಹ್ಞೂ, ಮೂರು ಬಡಿಬೇಕು ರೀ.
ಮತ್ತು ಹಂಗೆ ಹಿಡ್ಕಂದಿರಲ್ಲ?
ಇಲ್ಲ, ಊರು ಹಿಡ್ಕೊಂಡೀವಿ ರೀ.
ಹ್ಞೂ ಹ್ಞೂ, ನಡೀತದೆ.
ನಡೀತು.
ಹಾಂ ಹಾಂ.
ಏ, ಒಳಗೆ ಭಾರಿ ಚೆನ್ನಾಗಿರುತ್ತೆ ರೀ ಅದು ಹಣ್ಣು.
ಹಾಂ.
ಏ, ಭಾರಿ ಚಲೋ ಇರುತ್ತೆ ರೀ.
ಮತ್ತು
ಅದನ್ನ ತಪ್ಪಲ ತಂದು ಪಟ್ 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 ಬಡ್ದು ಬಿಡಕ್ಕೆ ಸರ್.
ಹಾಂ ಹಾಂ.
ಬಡ್ದು ಇದು ಮಾಡಿಬಿಟ್ರೆ ಭಾರಿ ರುಚಿಕಟ್ಟು ಒಳಗೆ.
ಹಾಂ. ತಿನ್ನಮನ್ರಿ ಇದನ್ನೇ ಈಗ?
ನೋಡು ನೋಡ್ರಿ, ಸುಲ್ದು ಕೊಡ್ಲನ್ರಿ.
ಹಾಂ, ಸ್ವಲ್ಪ ನೋಡಮ್ ತಡ್ರಿ, ಈಗ ಒಂದೆರಡು ಹಣ್ಣು ತಿನ್ನಮಂತ.
ಹ್ಞೂ.
ಹಾಂ.
ಈ ನಿಮ್ಗೆ ತಪ್ಪಲ ಮುರಿದು ಒಂದು ಪಟ್ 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 ಬಡ್ದು ಸುಲ್ ತಿಂದ್ಬಿಟ್ಟು ಭಾರಿ ರುಚಿ ರೀ ಸರ್.
ಹ್ಞೂ. ಹ್ಞೂ.
ತಿಂದ್ರೆ ತಿಂದ್ ಬರ್ರಿ ನೋಡಂತ ಬೇಕಾರೆ.
ಹೌದ್ರಾ?
ಹ್ಞೂ ರೀ.
ನಡ್ರಿ ನೋಡೋಣ.
ಬರ್ರಿ ಮುರ್ಕಣ್ರಿ ಸರ್.
ಹಾಂ, ಏನು ನೋಡ್ರಿ ಹೆಂಗೆ ನಮ್ಗೇನು ಗೊತ್ತು ರೀ.
ಏ, ಮುರ್ಕಣ್ರಿ, ಮುರಿದು ಬಡಿಬೇಕ್ರಿ ಅದನ್ನ.
ಈ ಏನು ರೀ ಇದು?
ಇದು ಅನ್ನ ತಪ್ಪಲ್ಲ ರೀ.
ಹಾಂ ಹಾಂ.
ಅದು ಕೋಲ್ಗಳ್ಳಿ ಹಣ್ಣು ಅಂತಾರೆ ಅದಕ್ಕೆ.
ಹ್ಞೂ.
ಮುರಿಬೇಕ್ರಿ ಸರ್ ಹಿಂಗೆ.
ಹ್ಞೂ.
ಮುರಿದು ಅದನ್ನ ಬಡ್ದು ಬಿಡ್ಬೇಕ್ರಿ.
ಹ್ಞೂ.
ಬಡ್ದು ಅದನ್ನ ಒಳಗಲ್ಲಿ ಕೆಂಪನ್ ತಿನ್ಬೇಕ್ರಿ ಸರ್.
ಹೆಂಗಿರುತ್ತೆ ನೀವು ಅದು ತೆಗ್ದಾರ ತೋರಿಸ್ರಿ, ಅದು ಏನು ಕೆಂಪು ಇರುತ್ತೆ ನೀ ಹೆಂಗೆ ಅಂತ ನೋಡೋಣ.
ಏ, ನೋಡಿ ತೋರ್ಸಂತ ಹೇಳಿ ಸರ್ ಅದು.
ಹಾಂ ಹಾಂ.
ಭಾರಿ ರುಚಿ ಕಟ್ರಿ ಅದೇ.
ಹೌದಲ್ಲ?
ಈಗ ಏನು ಸಕ್ರೆ ಕಾಯಿಲೆ ಹೋಗುತ್ತೆ ಅಂತಾರೆ ಅದಕ್ಕೆ.
ನಿಮ್ಗೆ ವಯಸ್ಸು ಎಷ್ಟು ಈಗ?
ಈ ವಯಸ್ಸು 60 ರೀ ಈಗ.
60ಲ್ಲ?
ಹ್ಞೂ.
ನಿಮ್ಮ ಹೆಸರು ರೀ?
ಹನುಮಪ್ಪ ರೀ.
ಮತ್ತು ನಿಮ್ಮ ಪರಿಚಯ ಮಾಡಿಕೊಡ್ರಿ ಒಂದು ಸ್ವಲ್ಪ.
ಹ್ಞೂ, ಬರ್ರಿ ಸರ್.
ಹೇಳ್ರಿ. ಹಾಂ, ಹೇಳ್ರಿ ನಿಮ್ಮ ಪರಿಚಯ ಹೇಳ್ರಿ.
ಹನುಮಪ್ಪ, ಹನುಮಪ್ಪ ರೀ.
ಹಾಂ.
ಚೌರಿ ಹನುಮಪ್ಪ ಚೌರಿ.
ಹಾಂ ಹಾಂ.
60 ವರ್ಷ ರೀ.
60.
ಹ್ಞೂ.
ನಿಮ್ಮೂರು ರೀ?
ಎಡ್ಡುಂಟು ರೀ.
ಹಾಂ, ತಾಲೂಕು?
ಯಲಬುರ್ಗ.
ಹೌದನ್ರಿ?
ಹ್ಞೂ.
ಈಗ ನಮ್ಗೇನು ಪರಿಚಯ ಮಾಡಿಕೊಡ್ತೀರಿ ಈಗ?
ಈ ಹಣ್ಣಿಂದ ರೀ.
ಯಾವ ಹಣ್ಣು ರೀ ಇದು?
ಬಪ್ಪಾಳಿ ಹಣ್ಣು ರೀ. ಅದು ರೀ ಕೋಲ್ಗಳ ಹಣ್ಣು.
ಪಪ್ಪಾಯ ಹಣ್ಣ? ಯಾವ್ದು ರೀ?
ಕೋಲ್ಗಳ ಹಣ್ಣು.
ಕೋಳಿಗಳ ಹಣ್ಣ?
ಹಾಂ.
ಅದಕ್ಕೆ ಇದು ಡ್ರ್ಯಾಗನ್ ಫ್ರೂಟ್ಸ್ ಇದ್ದಂಗೆ ಐತಲ್ರಿ ಇದು, ತೋರ್ಸ್ರಿ ಅದು ಎಲ್ಲಿ ಐತಿ?
ಏ, ಅದು ಭಾರಿ ಐತೆ ಬರ್ರಿ ಸರ್.
ಹಾಂ, ನಡ್ರಿ.
ಬರ್ರಿ.
ಹ್ಞೂ ಬರ್ರಿ.
ಹ್ಞೂ, ಏನಂದ್ರಿ? ಹ್ಞೂ. ಮತ್ತೆ?
ಸರ್.
ಹ್ಞೂ ಹ್ಞೂ ಬರ್ರಿ ಹಂಗೆ.
ಇದನ್ನ ಹರಿಬೇಕ್ರಿ.
ಹ್ಞೂ ಹ್ಞೂ
ಹರಿದು ಅದನ್ನ ಬಡಿಬೇಕ್ರಿ.
ಹ್ಞೂ ಹ್ಞೂ
ಬಡ್ದು ಸುಂಕು ಹೋಗುತ್ತೆ ರೀ. ಸುಂಕು ಸುಲಿಬೇಕ್ರಿ ಅದನ್ನ.
ಹ್ಞೂ ಅದು ಹೆಂಗೆ ಮತ್ತೆ ಇದು ಮಾಡಮ್ ಬರ್ರಿ.
ಸುಲಿದು ತಿನ್ಬೇಕು ಸರ್ ಅದನ್ನ.
ಮತ್ತೆ ಹಣ್ಣಂತೂ ಜಗ್ಗದಾವ ಇದ್ರಾಗ, ಹೌದಿಲ್ಲ ರೀ?
ಹಣ್ಣು ಜಗ್ಗದ ಸರ್.
ಹ್ಞೂ. ಈಗ ಹಣ್ಣು ತಿನ್ನ, ಹಣ್ಣು ತಿನ್ನಾನ ಈಗ.
ಹಣ್ಣು ತಿನ್ನಣ್ರಿ.
ಈಗ ಹೆಂಗೆ ಈಗ ತಕಲ್ಲ ಯಾವ್ರಿ ಅವನ್ನ?
ತಗೊಳ್ರಿ.
ಹ್ಞೂ.
ಇಲ್ಲಿ ಹಾಕ್ರಿ.
ಇಲ್ಲಿ ಹಾಕ್ಲೇನ್ರಿ ಒಣ ಇದಕ್ಕೆ?
ಹಾಂ ಹಾಂ, ನಾನು ಹ್ಞೂ.
ಇಲ್ಲಿ ಹಾಕ್ಲೇನು ಇದ್ರಾಗ? ಏನು ಇಲ್ಲಿ ಹಾಕ್ಲೆ? ಇಷ್ಟೇ. ಹ್ಞೂ
ಕರ್ಕಡ್ರಿ.
ಹ್ಞೂ. ಇವು ಹಂಗೆ ಬುಸ್ತಾವಲ್ರಿ ಇವು.
ಏ ಮತ್ತೆ ಹಣ್ಣು ಆತ್ರಿ.
ಸುಂಕಿರ್ತನ್ರಿ ಅದು ಭಾಳ ಇದನ್.
ಏ ಭಾಳ ಸುಂಕ್ರಿ ಇದು.
ಮತ್ತು ಅದ ನೀವು ಹೇಳ್ಬೇಕಲ್ಲ. ಹ್ಞೂ ಹ್ಞೂ ಹ್ಞೂ.
ಇದು ಸುಂಕ್ ಇರುತ್ತೆ ಸರ್.
ಈ ಸುಂಕ ಅಲ್ರಿ, ಈಗ ಸುಂಕ ಅದನ್ನ ಕೆಡ್ಬೇಕಂತಾನೆ ಇದನ್ನ ಈಗ ತಪ್ಪಲ ಮುರಿದಿರೇನ?
ಭಾಳ ಇದಿರ್ತೀರಿ ಇದು. ಹಾಂ, ತಪ್ಪಲ ಮುರಿದಿವಿ ಸರ್.
ಹ್ಞೂ ಹ್ಞೂ. ಅಲ್ಲಿ ನೆಲದಾಗ ಹೂ ಇದ್ರಾಗನ್ರಿ?
ಹುಲ್ ಮೇಲೆ ಒಂದು ತಡ್ರಿ, ಮತ್ತೆ ಇರ್ಕ ಮಣ್ಣು ಮುಣಗುತ್ತಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ. ಇನ್ನೊಂದು ಹಾಕ್ಲೇನು?
ಸರಿ ಬಸವ್ರಿ.
ನಿನ್ ಕೈ ಮುಟ್ಟೆ ನೋಡಿ ನಾನು.
ಇನ್ನೊಂದು ನರ್ಕೊಂಬರ್ರಿ ಸರ್.
ಹಾಂ, ಇದು ಅರಿಯಕ್ಕೆ ಒಂದು ಭಾರಿ ಆತು ನೋಡಿದು.
<laughs>
ಹ್ಞೂ ಹ್ಞೂ. ಈಗೇನು ಮಾಡ್ಬೇಕ್ರಿ ಈಗ?
ಹಾಂ, ಈಗ ಇದನ್ನ ಬಡಿಬೇಕ್ರಿ ಸರ್. ಈಗ ಊಟ ಬಡಿದ್ನಿ ಅಂದ್ರೆ ಸುಂಕ್ ಹೋತ್ ಸರ್.
ಹ್ಞೂ ಹ್ಞೂ. ಸುಂಕ ಅದ್ರ ಮ್ಯಾಗ ಮುಳ್ಳು ಮುಳ್ಳು ಅಂತ ಸುಂಕ ಇರ್ತಲ್ರಿ.
ಹಿಂಗೆ ಬಡಿಯಕ್ಕೆ ನೋಡ್ರಿ ಹಿಂಗೆ. ಹಾಂ, ಮುಳ್ಳು ಮುಳ್ಳು ಅಂತ ಹೋಗ್ಬಿಡ್ತಾರೆ.
ಭಾಳ ಡೇಂಜರ್ ಅನ್ರಿ ಇದು ಹಣ್ಣು ತಿನ್ನೋದು.
ಏ ಭಾಳ ಡೇಂಜರ್ ರೀ ಸರ್.
ಹಾಂ
ಭಾಳ ಡೇಂಜರ್ ರೀ. ಮತ್ತು ಒಳಗೆ ತಿಂದು ನೋಡ್ರಿ.
ಹ್ಞೂ.
ಮತ್ತೆ ಇನ್ನೊಂದು ತಿನ್ನೋಣ ಆಗತ್ತ.
ನೋಡೋಣ, ಇನ್ನೊಂದು ಹರ್ಕೊಂಬರ್ತೀನಿ ರೀ ಹಂಗಾರ.
ನರ್ಕೊಂಬರ್ರಿ.
ಇನ್ನೊಂದು ಹರ್ಕೊಂಬರ್ತೀನಿ. ಏನಂತಾರೆ ಇದಕ್ಕೆ ಯಜಮಾನ್ರಿ? ನೀವು ಹೇಳ್ರಿ, ಏನಂತಾರೆ ಇದಕ್ಕೆ? ಅಲ್ಲ ಇವ್ರೆ ನೀವು.
ನೀನು ಹೇಳ ಬಸವ.
ಕೋಳಗಳೆ ಹಣ್ಣು ಅಂತಾರೆ.
ಕೋಳಿಗಳ ಹಣ್ಣ?
ಹ್ಞೂ ರೀ.
ಹ್ಞೂ.
ಕೋಳಿ ಗಳ್ಳಣ್ಣ.
ಹಾಂ, ಕೋಳಿಗಳೆ ಹಣ್ಣು ಅಂತ ಅಂತಾರೆ, ನಮಗೂ
ಕೋಲಿ.
ಈಗ ಬೇರೆ ಹೆಸರಿಲ್ಲ ಅಪ್ಪ ಇದಕ್ಕೆ.
ಗೊತ್ತು.
ಮತ್ತೇನು?
ಇನ್ನೊಂದು ಐತಲ್ಲಮ್ಮ ಒಂದೊಂದು.
ಇನ್ನೊಂದು ಅಂತಾರೆ.
ಹ್ಞೂ.
ಏ ಕೋಳಗಳೆ ಹಣ್ಣು ಒಂದೇ ಅನ್ನೋದು ರೀ.
ಹಾಂ, ಕೋಳಿ ಹಣ್ಣು ಅಂದ ಅಂತಾರೆ.
ಡಬ್ಗಳ್ಳಿ ಹಣ್ಣು ಅಂತಾರಲ್ಲ, ಅವು ಯಾವ?
ಹಾಂ, ಡಬ್ಬ ಹಣ್ಣು ಇವು ಇದು ಇದು.
ಹಾಂ, ಕರೆಕ್ಟ್, ದಬ್ಗಳೆ ಹಣ್ಣು ಕರೆಕ್ಟ್ ಸರ್.
ಡಬ್ಗಳ್ಳಿ ಹಣ್ಣು ಅಂತಾರ.
ಹಾಂ, ಹೌದು ಸರ್. ಹಾಂ, ಡಬ್ಬ ಹಣ್ಣು.
ಹಾಂ, ದಬ್ಗಳೆ ಹಣ್ಣು ರೀ.
ಹಾಕ್ರಿ, ಏನು ಮಾಡ್ತಾರೆ ಈಗ?
ಡಬ್ಬ ಹಣ್ಣು.
ಹ್ಞೂ.
ಹಾಂ, ಈಗ ಸುಂಕು ಹೋತ್ ನೋಡ್ರಿ ಸರ್.
ಸುಂಕೋತ್ರೆ ಹ್ಞೂ.
ಹಾಂ.
ಇನ್ನೊಂದು ಹರ್ಕೊಂಬರ್ತೀನಿ ನಾನು.
ಹರ್ಕಪ್ಪಿ ತಗೋ.
ತಂಬ.
ನೀನು ತಿಂತೀಯನಪ್ಪ?
ನೀನ್ ತಿಂತೀನಿ ನಾನು.
ಏ ಹಿಂದೆ ತಿಂದಿಯನಪ್ಪ?
ಹ್ಞೂ ಹ್ಞೂ.
ಇದ ಫಸ್ಟ್ ಟೈಮ್ ನಿಮ್ಮ ಮಾತು ತಿನ್ಸಕತ್ತ ನಾನು.
ನೀನ್ ತಿಂದೇ ಅಲ್ಲ ಇವತ್ತು.
ಹ್ಞೂ. ಏ ಅಲ್ಲ ಅಲ್ಲ, ನೋ ಮುಳ್ಳು ಇರ್ತಾವಪ್ಪ.
ಇಲ್ಲ ರೀ ಸರ್. ಇಲ್ಲ ಇಲ್ಲ ಸರ್.
ಹುಷಾರು ಹುಷಾರು ಹುಷಾರು.
ಹ್ಞೂ.
ನೋಡ್ರಲ್ಲ, ನಾನು ಒಂದು ಟ್ರೈ ಮಾಡ್ರೆ.
ನೀವು
ಇನ್ನೂ ಸ್ವಲ್ಪ ಬಿಡಿ ಸರ್.
ಹ್ಞೂ ಹ್ಞೂ. ಇನ್ನೊಂದು ಸ್ವಲ್ಪ ಬಡಿಬೇಕು ನಾನು.
ಹ್ಞೂ.
ಹ್ಞೂ. ನಾವು ಬಿಡಿ.
ಅದು ಮುಳ್ಳೇನು ಉದುರಲ್ಲ ರೀ, ನೋವು ಸುಂಕು ಹೋಕತ್ ರೀ.
ಹ್ಞೂ ಹ್ಞೂ.
ಮುಳ್ಳು ಇರ್ತದೆ ನೋವು. ಹ್ಞೂ ಸರಿ, ನಂಬರ್ ಕೊಡ್ತಾರೆ ಸರ್.
ಇದು ಹ್ಞೂ ಸರಿ.
ನಿಂತಾಡ್ರಿ ನಿಂತಾಡ್ರಿ.
ಹ್ಞೂ
ಮುರುಳೆ ಹಣ್ಣು ಯಾವ್ದು ಅಂದಲ್ರಿ ಈಗ ನೀವು?
ದಬ್ಬಾಳೆ ಹಣ್ಣು.
ದಬಗೆ ಹಣ್ಣು ಅದಾರಿ ಯಾಗೈತೆ ನೋಡ್ರಿ ಸರ್.
ಹ್ಞೂ
ಮುಳ್ಳು ಮುಳ್ಳು ಇರ್ತಾರೆ ಮತ್ತೆ.
ಹ್ಞೂ ಸೇಮ್ ಡ್ರ್ಯಾಗನ್ ಫ್ರೂಟ್ಸ್ ಇದ್ದಂಗೆ ಐತ್ರಿ ಅದು.
Same dragon fruit sir.
ಮಾರ್ಕೆಟ್ನಾಗ ಸಿಗ್ತಾವಲ್ರಿ,
ಹ್ಞೂ ಹ್ಞೂ
ಹ್ಞೂ.
ಹಿಂಗೆ ಐತೆ ಅದಲ್ರಿ ಸರ.
ಹ್ಞೂ ಸೇಮ್ ಹಿಂಗೆ ರೀ, ಸೇಮ್ ಹಿಂಗೆ ಇರ್ತೀವಿ.
ಹ್ಞೂ ಯಪ್ಪ, ಇದ್ರಾಗ ಮುಳ್ಳು ಇರ್ತಾವ, ಅದಕ್ಕೆ ಮುಳ್ಳು ಇರಲ್ಲ.
ಮುಳ್ಳರ.
ಹ್ಞೂ ಸೇಮ್ ಕೆಂಪಗ.
ಹ್ಞೂ.
ಹ್ಞೂ
ತಗರಿ.
ಕೆಂಪಗ. ಹ್ಞೂ ಏ ಹಂಗೆ ಹೋಗಿತ್ತೀವಲ್ಲ, ಕೈಗೆ ಮುಳ್ಳು ನಡಲ್ಲ.
ಏ ಒಯ್ಬೇಡ
ಏನಾದ್ ಬಿಡ್ರಿ ಅವು.
ಹ್ಞೂ
ಹರ್ಕೊಂಡ್ ಹೋಗಟ್ ಬಿಡ್ರಿ, ನಾನು ಹರ್ಕೊಂಡ್
ಬೇಡ, ಏ ಬಿಡು, ಏಯ್ ಬಸವ ಸಾಕು ಬಾ.
ಏನೋ ಮಾಡ್ತೀವಿ.
ಮುಳ್ಳು ಇರ್ತಾವ್ರಿ ಸರ್, ಸರ್ ಕೈಗೆ ಮಾಡ್ತ. ಹ್ಞೂ.
ತಗರಿ ಸಾರ.
ಒಲ್ಲೆ ಒಲ್ಲೆ ಇಲ್ಲಿ ಬಿಡು.
ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು.
ನಾನು ಒಂದ್ ಸ್ವಲ್ಪ ತಿನ್ಲ ಅವು.
ಸ್ವಲ್ಪ ತಿನ್ನು ಹಂಗೆ.
ತಿನ್ನು, ಕುತ್ಕೊಂಡು ತಿನ್ನು ನಡೀಲಿ.
ಹಣ್ಣು
ಹೆಂಗ್ ತಿನ್ಬೇಕದ?
ಹಿಂಗೈತ್ರಿ ಈಗ ಗುಲಾಬ್ ಜಾಮೂನ್,
ಒಳಗೆ ಒಳಗೆ.
ಬೀಜ ಐತಿ.
ಜಾಮೂನ್ ಜಾಮೂನ್ ಇದ್ದಂಗೆ ಐತ್ರಿ ಈಗ ಅಜ್ಜರ.
ಹ್ಞೂ ಹ್ಞೂ ಗುಲಾಬ್ ಜಾಮ್ ನೋಡ್ರಿ ಹೇಗೈತೆ ನೋಡ್ರಿ.
ಈಗ ಕೆಂಪಗ.
ಹೌದು ರೀ, ಭಾರಿ ರುಚಿ ರೀ ಅದು.
ಹ್ಞೂ ಇನ್ನು ತಿನ್ನೋದ್ರಿಂದ ಏನೇನಾಗತ್ತೆ ರೀ?
ಸಕ್ಕರೆ ರೋಗ ಗುಣ ಆಗತ್ತೆ ಅಂತಾರೆ ರೀ. ಹ್ಞೂ ತಿನ್ಬೋದು ರೀ.
ಸಕ್ಕರೆ ಕಾಯಿಲೆ ಇರೋರು ತಿನ್ಬೋದು. ಹ್ಞೂ ಹ್ಞೂ
ಮತ್ತು ಹೊರಗೆ ಮತ್ತೆ ಇರುತ್ತಲ್ಲ ಸರ್ ಹುಡ್ರಿಗೆ, ಆ ಕೆಮ್ಮಿಗೆ ಬರ್ತದೆ.
ಕೆಮ್ಮು ಕೆಮ್ಮು ಕೂಡ ವಾಸಿ ಆಗತ್ತೆ ರೀ.
ಹ್ಞೂ, ಕೆಮ್ಮು ಕಡೆ ವಾಸ ಆಗತ್ತೆ ನೋಡ್ರಿ.
ಹ್ಞೂ ನೋಡಿ ಕೆಂಪು ಗಜರಿ.
ಹೇಗೈತೆ ನೋಡ್ರಿ.
ಹ್ಞೂ
ಈ ಕೊಡಿ ಸುಂಟ
ಹ್ಞೂ
ಏ ತಿನ್ನಕ್ಕೆ ಟೇಸ್ಟ್ ರೀ ಅವನು.
ಹ್ಞೂ ಹ್ಞೂ ಎಷ್ಟು ಸಿಹಿ ಐತ್ರಿ ಇದು.
ತಿನ್ನಕ್ಕೆ ಕೊಡಿ ಸರ್. ರುಚಿ ರೀ ಅದು.
ಹ್ಞೂ
ಇನ್ನೊಂದು ತಿನ್ನೋಣ ಯಾಕ್ರಿ ಸರ್?
ಹ್ಞೂ ಏನ್ರಿ
ಹ್ಞೂ.
ಅಲ್ಲ, ಮತ್ತೆ ಎರಡು ಮೇಲೆ ಜಂಪ್ ಬಿಡೋದು ನಿಮ್ಮ ನಾಲ್ಕು.
ರೊಕ್ಕ ಇಲ್ರಿ ಇಲ್ಲ, ಫ್ರೀಯಾಗಿ ಸಿಗ್ತಾವು.
ಹ್ಞೂ ಹ್ಞೂ ಅಡಿ ಬಂದು.
ಹ್ಞೂ ಬೀಜ ನುಂಗದನ್ರಿ ಅದನ್ನು, ಏನು ತೊಂದ್ರೆ ಇಲ್ಲ, ನುಂಗಿದ್ರೆ ಏನಾಗಲ್ಲ.
ಹ್ಞೂ ಹ್ಞೂ ಮಾಡಿದ್ರಿ. ಏ ಏನಾಗಲ್ಲ ಸರ್.
ಹ್ಞೂ ಹ್ಞೂ
ನಾವು ಉಳ್ ಬಿಡ್ತೀವಿ.
ಸಿಹಿ ಐತೆ ಹಣ್ಣು, ರುಚಿ ಐತೆ, ತಿಂದಂಗೆಲ್ಲ ಇನ್ನೊಂದು ತಿನ್ಬೇಕು ಅನ್ಸುತ್ತೆ ಇದು.
ರುಚಿ. ಹಾಂ,
ಹ್ಮ್.
ಏನಪ್ಪ ಇದನ್ನ ಇಲ್ಲ ನೀನು ತಿನ್ನಪ್ಪ.
ಸಾಕು.
Thanks thanks, ಸಾಕು ನಂಗೆ. ಹಾಂ ಹ್ಞೂ ಹ್ಞೂ.
ಖರೆ ಸರ್, ಕೆತ್ತ ತಿಂತಿದ್ರಿ ಇದನ್ನ ಆಡಿ ಹೋಗಿದ್ವಲ್ಲ ರೀ, ಗಡ್ಡಿ ಕುಂತ್ರ ಬರೋದು.
ಸಾಕು ರೀ.